ಹಾಯ್ ಹಲೋ ನಮಸ್ತೆ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಮುಕ್ತಾಯ ಹಂತಕ್ಕೆ ತಲುಪಿತ್ತು. ಇವತ್ತು ವಿನ್ನರ್ ಹೆಸರು ತಿಳಿದು ಬರಲಿದೆ. ಹಾಗೆ ಶನಿವಾರ ಸಂಚಿಕೆಯಲ್ಲಿ ಸ್ಪರ್ಧಿ bhavyagowda ಮನೆಯಿಂದ ಐದನೇ ರನ್ನರ್ ಅಪ್ ಆಗಿ ಎಲಿಮಿನೇಟ್ ಆಗಿದ್ದರು. ಇಂದಿನ ಸಂಚಿಕೆಯಲ್ಲಿ ಟಾಪ್ ಫೈವ್ ಸ್ಪರ್ಧಿಗಳಲ್ಲಿ ಯಾರು ವಿನ್ನರ್ ಆಗುತ್ತಾರೆ ಅಂತ ತಿಳಿದು ಬರುತ್ತೆ. ಹಾಗೆ Colour kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಗೀತಾ ಧಾರಾವಾಹಿಯ ಮೂಲಕ ಖ್ಯಾತಿ ಪಡೆದ bhavyagowda ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಆವೃತ್ತಿಯಲ್ಲಿ ಮೊದಲ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದರು. ಹಾಗೆ ನಿನ್ನೆಯ ಸಂಚಿಕೆಯಲ್ಲಿ ಅರವತ್ನಾಲ್ಕು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು ಮೂರು ವೋಟ್ಗಳನ್ನು ಪಡೆದು ಬಿಗ್ ಬಾಸ್ ಮನೆಯಿಂದ ಮೊದಲ ಎಲಿಮಿನೇಟ್ ಆಗಿದ್ದಾರೆ. ಹಾಗೆ ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ವೋಟುಗಳನ್ನು ಪಡೆದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ನಿನ್ನೆ ಎಪಿಸೋಡ್ನಲ್ಲಿ ಲೀಸ್ಟು ಮತ್ತೆ ಹೈಯೆಸ್ಟ್ ವೋಟ್ಗಳನ್ನು ಸುದೀಪ್ ಸರ್ ರಿವೀಲ್ ಮಾಡಿದ್ರು. ಹಾಗೆ ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರ ಬರುವಾಗ ಸಿಕ್ಕಾಪಟ್ಟೆ ಬೇಸರ ಮಾಡ್ಕೊಂಡಿದ್ರು bhavyagowda ಅವರು. ಹಾಗೆ ಒಂದು ದಿನ ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ ಈ ಮನೆಯನ್ನ ಅಂತ ಹೇಳಿ ನೋವು ಮಾಡ್ಕೊಂಡ್ರು. ಹಾಗೆ ಅಳ್ಬಾರ್ದು ಅಂತ ಖುಷಿಯಿಂದ ಹೋಗೋಣ ಅಂದ್ಕೊಂಡೆ, ಬಟ್ ಅಳು ಬರ್ತಿದೆ ಅಂತ ಹೇಳಿ ಅತ್ರು. ಹಾಗೆ ಇವತ್ತು ಅಳಬಾರ್ದು, ಖುಷಿಯಿಂದ ಹೋಗೋಣ ಅಂದುಕೊಂಡಿದ್ದೇನೆ, ಎಲ್ಲ ಸ್ಪರ್ಧಿಗಳು ಎದುರಿಸಿ ಟಾಪ್ ಸಿಕ್ಸ್ ಸ್ಪರ್ಧಿಯಾಗಿದ್ದೇನೆ ಎನ್ನುವುದಕ್ಕೆ ಖುಷಿ ಇದೆ ಎಂದು ಭವ್ಯ ಮನೆಯಿಂದ ಹೊರಬಂದ ಬಳಿಕ ವೇದಿಕೆ ಮೇಲೆ ಸುದೀಪ್ ಸರ್ ಮುಂದೆ ಹೇಳಿದ್ರು. ಇನ್ನು bhavyagowda ಅವರಿಗೆ ದೊಡ್ಡ ಮಟ್ಟದಲ್ಲಿ ಬಹುಮಾನ ಸಿಕ್ಕಿದೆ. ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಬಂದ ಬಳಿಕ kicchasuddep ಸರ್ ಅವರನ್ನು ಭೇಟಿಯಾದ ಬಳಿಕ ಕಾರ್ಯಕ್ರಮದ ಪ್ರಾಯೋಜಕರಾದ ಶ್ರೀಕೃಷ್ಣ ಹಳ್ಳಿ ತುಪ್ಪ ಕಡೆಯಿಂದ ಎರಡು ಲಕ್ಷ ರು, ಹಾಗೆ ಸುದರ್ಶನ್ ಸಿಲ್ಕ್ಸ್ ಕಡೆಯಿಂದ ಒಂದು ಲಕ್ಷ ರು, ಹಾಗೆ ಈಕೋ ಪ್ಲಾನೆಟ್ ಎಲಿವೇಟರ್ ಕಡೆಯಿಂದ ಐವತ್ತು ಸಾವಿರ ರು ಬಹುಮಾನ ನೀಡಲಾಗಿದೆ. ಅಲ್ಲದೆ ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದಕ್ಕೆ ಹಣದ ಜೊತೆ ನೂರ ಹದಿನೇಳು ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದಕ್ಕೆ ಭರ್ಜರಿ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗಿದೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ನೂರ ಹದಿನೇಳು ದಿನ ಇದ್ದಿದ್ದಕ್ಕೆ ಹದಿನೈದು ಲಕ್ಷದ ಮೇಲೆ ಸಂಭಾವನೆ ಬಂದಿದೆ ಎಂದು ಹೇಳಲಾಗುತ್ತಿದೆ.